ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಹುಲಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಸಹನೆ ಶರಣಾಗತಿಯಲ್ಲ, ಕರುಣೆ ಪರಿಣಿತಿಯಲ್ಲ, ಧರ್ಮ ಧೈರ್ಯ ಸಾಗರ. ದುಷ್ಟ ನೀನಲ್ಲವೇ ಅಲ್ಲ, ನಿನಗೆ ಅಮೃತವಿಲ್ಲ, ನಾನೇ ನಿನಗೆ ನುಂಗೋ ನಾಗರ. ಒಳ್ಳೆಯ ಜನಕ್ಕೆ ಒಳ್ಳೆಯತನಕ್ಕೆ ಕೇಳು ಮೂರ್ಖ ಸೋಲಿಲ್ಲ, ನಮ್ಮದೇ ಜಯಭೇರಿ. ನಿಮ್ಮ ಪಾಪದ ಬೀದಿಗೆಯಲ್ಲಿ ಹೊಸ ಪಾಪಕ್ಕೆ ಸ್ಥಳವಿಲ್ಲ, ಆ ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಕಾಲಚಕ್ರದ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಹುಲಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ನೋವು ಕಲಿರಾಯನ ಕೈಲಿ ಒಂದೇ ಹೊಂದಿರೋದು ಖಡ್ಗ, ಅನ್ಯಾಯದ ಕೆಳೆಯ ಕಡಿಯಲು. ಭೂಮಿ ಮೇಲಿನ ಸೃಷ್ಟಿ ನಿಮ್ಮ ಕುಡಿದರ ಕಟ್ಟಿ ಬರಲು ಒತ್ತಾಯದ ಕೊಡು ಹೆಗಲು. ನಿನ್ನ ಹೆಗಲೇ ನನ್ನ ಕುದುರೆ, ನಡಿ ನಾಲ್ಕು ಕಾಲಲ್ಲಿ, ನಮ್ಮದೇ ರಣಭೇರಿ. ನಿಮ್ಮ ಗುಣವೇ ನಿಮ್ಮ ವೈರಿ, ನೀವೇ ನಿಮಗೆ ಯಮಪಾಶ, ನರಕಕ್ಕೆ ಸವಾರಿ. ಚೋರರಿಗೊಂದು ಕಾಲ, ಸುಳ್ಳಿಗೆ ಒಂದು ಕಾಲ, ಸತ್ಯಕ್ಕೆ ಒಂದು ಕಾಲ. ಕಾಲಚಕ್ರದ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಇಲ್ಲಿಗೆ ಹುಲಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೊಂದು ಕಾಲ, ಸತ್ಯಕ್ಕೊಂದು ಕಾಲ. ಮೋಜುಗಾರ ಸೊಗಸುಗಾರ ಚಿತ್ರ. ನನ್ನ ನನ್ನ ತಂದಾನ ತಂದಾನ, ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಎನ್ನಾಗಿ ಅಂದ, ದಾಳಿಂಬೆಯಿಂದ ದಂತಾನ ತಂದ, ಮಕರಂದದಿಂದ ತುಂಬಿ ಅಂದಾರನ ತಂದ, ನನ್ನನ್ನು ತಂದ ರುಚಿ ನೋಡು ಅಂದ, ತಂದಾನ ತಂದ ತಂದಾನ ತಂದ, ಅಪರೂಪದಂತ ನನಗಾಗಿ ತಂದ, ಚಂದಮಾಮನಿಂದ ಹೊಳಪನ್ನು ತಂದ, ಬಾಳೆದಿಂಡಿಂದ ನುಣುಪನ್ನು ತಂದ, ಅಂದ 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 ಚಂದ ರುವ ಕಂಬದ ಜೋಡಿಗೆ ಮಿಂಚೇರಿ ಅಂದ, ಹಂಸದಿಂದ ಕೊಂಚ ನಡಿಗೆ ತಂದ, ನವಿಲಿನಿಂದ ಕೊಂಚ ನಾಟ್ಯವ ತಂದ, ನಯವೋ ಲಯವೋ ನಯವೋ ಲಯೋ ರೂಪಲಯವೋ. ರಸಿಕನೇ ಏಳು ನೀ ಅಂದ, ತಂಗಾಳಿಯಿಂದ ಸ್ನೇಹ ತಂದ, ಲತೆ ಬಳಿಯಿಂದ ಸಿಗ್ಗನ್ನು ತಂದ, ಸಿಗ್ಗನ್ನು ಇವಳು ನಡುವಾಗ ಅಂದ, ನಡುವನ್ನು ಎಳಿಸಿ ಅದೇ ಬಾರು ತಂದ, ನನ್ನನ್ನು ಲತೆಗೆ ಮರುವಾಗ ಅಂದ, ತಂದಾನ ತಂದ ತಂದಾನ ತಂದ, ಅಪರೂಪದಿಂದ ನನಗಾಗಿ ತಂದ, ನನ್ನ.
ಗಂಧ ತಂದಾನ ಗಮನಗಳಿಂದ, ರತಿ ತಂದಾನ ಅಮಲಗಳಿಂದ, ಗಮಲ ಅಮಲ ಗಮಲ ಅಮಲ ಕಂಪನ ಕಡಲ ದೋಣಿಗೆ ಕಾಮನ ತಂದ, ಭೂಮಿ ಸುತ್ತ ಇರುವ ಕಾಂತವ ತಂದ, ಬಾನಿಂದ ಏಕಾಂತವ ತಂದ, ಒಲವು ಚಲವು ಒಲವು ಚಲವು ಕೊಡುವ ಕಲೆಗೆ ಘರ್ಷಣೆ ಆಕರ್ಷಣೆ ತಂದ, ಕರಿಮೋಡದಿಂದ ಮುಂಗುರುಳು ತಂದ, ಕಲ್ಮುಚ್ಚಿಂದ ರತಿ ನೋಟ ತಂದ, ಜನ್ಮದಾರಿಂದ ಒಲವನ್ನು ತಂದ, ಒಲವನ್ನು ಓಡಿ ನದಿಯಾಗಿ ಅಂದ, ನನ್ನನ್ನು ನದಿಯ ಕಲ್ಲಾಗಿ ಅಂದ, ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನ ತಂದ, ಮಂದಾರವನ್ನು ಎನ್ನಾಗಿ ಅಂದ, ತಂದಾನ ತಂದ, ಅಪರೂಪದಿಂದ ನನ್ನಾಗಿ ತಂದ. ಚಿತ್ರ ಪ್ರೀತಿಸೋ ತಪ್ಪ. ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ, ಆಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ, ನನ್ನ ಪ್ರಪಂಚ ತುಂಬ ಅವಳೇ ಅಂದೇನ, ಅವನ ಪ್ರಪಂಚ ತುಂಬ ನಾನೇ ಅಂದೇನ, ಮುತ್ತು ಕನಸಲ ತರಲೆ ಇನ್ನ. ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ, ಆಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ. ಶೃಂಗಾರ ರಸದ ಕವನ ಬೆರೆತಾಗ ಸರಸ ಜನನ, ಅನುರಾಗ ಆಸೆಗಳಿಗೆ ಎದೆಯಲ್ಲಿ ದೀರ್ಣ ದೀರ್ಣ, ಓ ಕನಸಲ್ಲೇ ಮನನ, ಆ ಶುಭದ ಶಕುನ ಜಗ ಮರೆಯುವ ವರ ತಂದೇನ. ರಾಗದಿಂದ ತಂದಾನ, ತಾಳದಿಂದ ತಿಲ್ಲನ, ಆಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ. ಪದವು ಮಧುರ ಕವನ, ಪ್ರತಿ ಹೃದಯ ಮಿಲನ, ನಮ್ಮೆಲ್ಲ ಚಲನ ವಲನ, ಪ್ರತಿ ಪ್ರೇಮಿಗೊಂದು ನಮನ, ಓ ದಿನ ಪ್ರೇಮ ಪಟ್ಟಣ, ಓ ಏನೇ ಕಠಿಣ ಜನ್ಮ ನಮ್ಮಿಂದನ. ರಾಗದಿಂದ ತನ್ನನ, ತಾಳದಿಂದ ತಿಲ್ಲನ, ಆಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ, ನನ್ನ ಪ್ರಪಂಚ ತುಂಬ ಅವನೇ ಅಂದಿನ, ಅವಳ ಪ್ರಪಂಚ ತುಂಬ ನಾನೇ ಅಂದಿನ, ಮುತ್ತು ಕನಸಲ ತಲೆನ. ಧೀರ ಧೀರ ತಿಲ್ಲಾನ ಧೀರ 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 ತುಮ್ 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 ಧೀರ ತಿಲ್ಲಾನ ತತ್ತರಿ ಕಿಟ್ಟರಿಕ ತುಮ್ ಧೀರ ತಿಲ್ಲಾನ ಧೀರ ತುಮ್ ತುಮ್ ಧೀರ ತಿಲ್ಲಾನ ತತ್ತರಿ ಕಿಟಕ್ ತುಮ್. ಆಡುತ್ತಲೇ ಇರಿ, ಬೆಂಬಲಿಸೋದಕ್ಕೆ thank you so much.